FD public YouTube ಚಾನೆಲ್ಗೆ ಸ್ವಾಗತ ಸ್ನೇಹಿತರೆ. ಚನ್ನರಾಯಪಟ್ಟಣ ಪುರಸಭಾ ಅಧ್ಯಕ್ಷರಾಗಿ ನಾಲ್ಕನೇ ವಾರ್ಡಿನ ಶ್ರೀಮತಿ ಬನಶಂಕರಿ ರಘು ಅವರು ಅವಿರೋಧವಾಗಿ ಆಯ್ಕೆಗೊಂಡರು. ಚನ್ನರಾಯಪಟ್ಟಣ ಪುರಸಭಾ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಸ್ಥಾನಕ್ಕೆ ಚುನಾವಣೆಯು ಈ ದಿನ ನಿಗದಿಯಾಗಿತ್ತು. ಅಧ್ಯಕ್ಷ ಸ್ಥಾನಕ್ಕೆ ಶ್ರೀಮತಿ ಬನಶಂಕರಿ ರಘು ಒಬ್ಬರೇ ನಾಮಪತ್ರ ಸಲ್ಲಿಸಿದ್ದರು. ಅದೇ ರೀತಿ ಉಪಾಧ್ಯಕ್ಷ ಸ್ಥಾನಕ್ಕೆ ಶ್ರೀಮತಿ ರಾಣಿಕೃಷ್ಣ ಒಬ್ಬರೇ ನಾಮಪತ್ರ ಸಲ್ಲಿಸಿದ್ದರು. ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಚುನಾವಣೆ ಪ್ರಕ್ರಿಯೆ ನಡೆದು ಅಧ್ಯಕ್ಷರಾಗಿ ಶ್ರೀಮತಿ ಬನಶಂಕರಿ ರಘು ಹಾಗೂ ಉಪಾಧ್ಯಕ್ಷರಾಗಿ ಶ್ರೀಮತಿ ರಾಣಿಕೃಷ್ಣ ಅವರು ಅವಿರೋಧವಾಗಿ ಆಯ್ಕೆಗೊಂಡಿದ್ದಾರೆ ಎಂದು ಚುನಾವಣಾ ಅಧಿಕಾರಿಗಳಾದ ನವೀನ್ ಕುಮಾರ್ ಘೋಷಣೆ ಮಾಡಿದರು. ನೂತನ ಅಧ್ಯಕ್ಷರಾದ ಶ್ರೀಮತಿ ಬನಶಂಕರಿ ರಘು ಮಾತನಾಡಿ, ನನ್ನನ್ನು ಅಧ್ಯಕ್ಷರನ್ನಾಗಿ ಆಯ್ಕೆ ಮಾಡಲು ಸಹಕಾರ ಮಾಡಿದ ಮಾಜಿ ಪ್ರಧಾನಿ hd Deve Gowda, ಮಾಜಿ ಮುಖ್ಯಮಂತ್ರಿ ಎಚ್ಡಿ ಕುಮಾರಸ್ವಾಮಿ, ಮಾಜಿ ಮಂತ್ರಿ hd Revanna, Shravanabelagola ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಸಿಎನ್ ಬಾಲಕೃಷ್ಣ ಅವರ ಆಶೀರ್ವಾದದಿಂದ ಹಾಗೂ ಪುರಸಭಾ ಸದಸ್ಯರ ಬೆಂಬಲದಿಂದ ಈ ದಿನ ಅಧ್ಯಕ್ಷರಾಗಿ ಆಯ್ಕೆಗೊಂಡಿದ್ದೇನೆ. ನಾನು ಅಧ್ಯಕ್ಷರಾಗಲು ಸಹಕರಿಸಿದ ಎಲ್ಲರಿಗೂ ತುಂಬು ಹೃದಯದ ಧನ್ಯವಾದಗಳು. ಚನ್ನರಾಯಪಟ್ಟಣ ಪುರಸಭಾ ವ್ಯಾಪ್ತಿಯ ಎಲ್ಲ ವಾರ್ಡುಗಳಿಗೆ ಮೂಲಭೂತ ಸೌಕರ್ಯಗಳನ್ನು ಒದಗಿಸಲು ಪ್ರಾಮಾಣಿಕ ಕೆಲಸ ಮಾಡುತ್ತೇನೆ ಎಂದರು. ಪುರಸಭೆಯ ಎಲ್ಲಾ ಸದಸ್ಯರ ಸಲಹೆ ಹಾಗೂ ಸಹಕಾರ ಪಡೆದು ಕಾರ್ಯನಿರ್ವಹಿಸುತ್ತೇನೆ ಎಂದು ತಿಳಿಸಿದರು. ಇದೇ ಸಂದರ್ಭದಲ್ಲಿ ಶಾಸಕರಾದ ಸಿಎನ್ ಬಾಲಕೃಷ್ಣ, ತಾಲೂಕು ದಂಡಾಧಿಕಾರಿ ನವೀನ್ ಕುಮಾರ್, ಪುರಸಭಾ ಮುಖ್ಯ ಅಧಿಕಾರಿ ಹೇಮಂತ್, ಪುರಸಭಾ ಅಧ್ಯಕ್ಷರಾದ ಶ್ರೀಮತಿ ಬನಶಂಕರಿ ರಘು, ಉಪಾಧ್ಯಕ್ಷೆಯಾದ ಶ್ರೀಮತಿ ರಾಣಿಕೃಷ್ಣ, ಮಾಜಿ ಅಧ್ಯಕ್ಷರಾದ ಶಶಿಧರ್, ನವೀನ್, ಸುರೇಶ್, ಶ್ರೀಮತಿ ರೇಖಾ ಅನಿಲ್, ಶ್ರೀಮತಿ ರಾಧಾ, ಮಾಜಿ ಉಪಾಧ್ಯಕ್ಷರಾದ ಯೋಗೇಶ್, ಧರಣೇಶ್, ಲಕ್ಷ್ಮೀ, ಪುರಸಭಾ ಸದಸ್ಯರುಗಳಾದ ಪ್ರಕಾಶ್, ಮೋಹನ್, ಗಣೇಶ್, ಸುರೇಶ್, ಇಲಿಯಾಸ್, ಕವಿತಾ, ಮಹೇಶ್ ಸೇರಿದಂತೆ ಇತರರು ಹಾಜರಿದ್ದರು.
22/8/2024 ಮಧ್ಯಾಹ್ನ 3 ಗಂಟೆಯವರೆಗೂ ನಾಮಪತ್ರವನ್ನು ಯಾರೂ ಕೂಡ ಹಿಂಪಡೆದಿರುವುದಿಲ್ಲ. ಅಧ್ಯಕ್ಷರ ಸ್ಥಾನಕ್ಕೆ ಕೇವಲ ಒಬ್ಬರೇ ಆದ ಕೆಎನ್ ಬನಶಂಕರಿಯವರು ನಾಮಪತ್ರ ಸಲ್ಲಿಸಿರುವುದರಿಂದ ಕೆಎನ್ ಬನಶಂಕರಿಯವರು ಅಧ್ಯಕ್ಷ ಸ್ಥಾನಕ್ಕೆ ಅವಿರೋಧವಾಗಿ ಆಯ್ಕೆಯಾಗಿರುತ್ತಾರೆ. ಉಪಾಧ್ಯಕ್ಷರ ಸ್ಥಾನಕ್ಕೆ ಕೇವಲ ಒಬ್ಬರೇ ಆದ ಎಚ್.ಸಿ. ರಾಣಿಕೃಷ್ಣರವರು ನಾಮಪತ್ರ ಸಲ್ಲಿಸಿರುವುದರಿಂದ ಎಚ್.ಸಿ. ರಾಣಿಕೃಷ್ಣರವರು ಉಪಾಧ್ಯಕ್ಷ ಸ್ಥಾನಕ್ಕೆ ಅವಿರೋಧವಾಗಿ ಆಯ್ಕೆಯಾಗಿರುತ್ತಾರೆ.
ಶ್ರೀ ಗುರುಭ್ಯೋ ನಮಃ. ಶೃಂಗೇರಿ ಜಗದ್ಗುರು ಶಂಕರಾಚಾರ್ಯ ಹಾಗೂ ಭಾರತೀ ತೀರ್ಥ ಸ್ವಾಮಿಗಳ ಒಂದು ಆಶೀರ್ವಾದದೊಂದಿಗೆ, ಹಾಗೆ ಈ ಮಾಜಿ ಪ್ರಧಾನಿ ಮಂತ್ರಿಯಾದಂಥ hd Deve Gowda ಅವರ ಒಂದು ಸಹಕಾರ, ಹಾಗೆ ಕುಮಾರಸ್ವಾಮಿಯವರ ಒಂದು ಸಹಕಾರ, ಹಾಗೆ ರೇವಣ್ಣನವರ ಒಂದು ಸಹಕಾರದೊಂದಿಗೆ ಜನಪ್ರಿಯ ಶಾಸಕರು ಆದ CN ಬಾಲಕೃಷ್ಣನವರು ಹಾಗೂ ಅವರ ಧರ್ಮಪತ್ನಿಯಾದ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರಾದ ಶ್ರೀಮತಿ ಕುಸುಮಾ ಬಾಲಕೃಷ್ಣನವರ ಒಂದು ಅವರ ಪುರಸಭಾ ಸದಸ್ಯರು ಇವರ ಒಂದು ಸಹಕಾರ ಹಾಗೂ ಅವರ ಆಶೀರ್ವಾದದೊಂದಿಗೆ ಇವತ್ತು ಒಂದು ಅಧ್ಯಕ್ಷ ಉಪಾಧ್ಯಕ್ಷ ಚುನಾವಣೆಯಲ್ಲಿ ನಮಗೆ ಈ ಒಂದು ಕೋಟೆ ಜನತೆಗೆ 4ನೇ ವಾರ್ಡಿನ ಹಾಗೂ ನಮ್ಮ ಸಮಾಜಕ್ಕೆ ಈ ಒಂದು ಅಧ್ಯಕ್ಷ ಸ್ಥಾನವನ್ನು ನಮಗೆ ಒಂದು ಶಾಸಕರು ಮಾಡಿಕೊಟ್ಟಿದ್ದಾರೆ ಇದು ಸದಸ್ಯರುಗಳು.
ಸರಿಯಾಗಿ ಫ್ರೇಮ್ ಹಿಡಿಯೋ
ಇದು ಒಂದು ಇತಿಹಾಸ ಅಂತ ಹೇಳ್ತೀನಿ. ಯಾಕೆಂದರೆ ನಮ್ಮ ಸಮಾಜದಲ್ಲಿ ಯಾರು ಇದುವರೆಗೂ ಆಗಿರಲಿಲ್ಲ. ಅತ್ಯಂತ ನಮ್ಮ ಜನಾಂಗಕ್ಕೆ, ನಮ್ಮ ಕೋಟೆಗೆ ಸಂತೋಷಕರವಾದ ಒಂದು ವಿಷಯ ಅಂತ ಹೇಳ್ತಾ ನಾವು ಶಾಸಕರಿಗೆ ಅನಂತ ಅನಂತ ಧನ್ಯವಾದಗಳನ್ನು ಹೇಳ್ತೀನಿ. ಹಾಗೆ ಇವತ್ತು ಈ ಪುರಸಭಾ ಸದಸ್ಯರು ನಮಗೆ ಇವತ್ತೊಂದು ಎಲ್ಲ ಕಾರ್ಯಕ್ರಮಗಳಿಗೂ ಸಹಕಾರ ಕೊಟ್ಟಿದ್ದಾರೆ. ಯಾಕೆಂದರೆ ಈಗ ಸ್ಥಾಯಿ ಸಮಿತಿ ಅಧ್ಯಕ್ಷರಾಗಿ 2 ವರ್ಷ 4 ಜನ ಅಧ್ಯಕ್ಷರೊಂದಿಗೆ ಹಾಗೂ 3 ಜನ ಉಪಾಧ್ಯಕ್ಷರೊಂದಿಗೆ ಮಾಡಿರುವಂಥ ಕೆಲಸಗಳು, ಮೊದಲನೆಯದಾಗಿ ಸ್ವಚ್ಛತೆಗೆ, ಎರಡನೆಯದಾಗಿ ಮೂಲಭೂತ ಸೌಕರ್ಯಗಳು, ಹಾಗೆ ವಿದ್ಯುತ್ ದೀಪಗಳಿಗೆ, ಹಾಗೆ ಮತ್ತು ಏನು 15 ಫೈನಾನ್ಸು ಯೋಜನೆಗಳಿದೆಯೋ, ಗ್ರ್ಯಾಂಟ್ಸ್ ಇದೆಯೋ, ಏನು ಈಗ 1.5 ವರ್ಷದಿಂದ AC ಆಡಳಿತ ಹಾಗೂ ಪುರಸಭಾ ಮುಖ್ಯಾಧಿಕಾರಿಗಳ ಆಡಳಿತದಲ್ಲಿತ್ತು, ಅವರು ಒಂದು ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. ಹಾಗೆ ರಾಜು ಸರು ಮಾಡ್ತಾ ಇದ್ದಾರೆ. ಇವರೆಲ್ಲ ಒಂದು ವಿಶ್ವಾಸಕ್ಕಿಟ್ಕೊಂಡು ಹಾಗೆ ಇಲ್ಲಿ ಈ ಒಂದು ಪುರಸಭೆಯಲ್ಲಿ ಆಡಳಿತ ಮಾಡಿರುವಂಥ ಟೆಂಟ್ ಪ್ರಕಾಶ್ ಅವರು, ಶಶಿ ಅವರು, ನವೀನ್ ಅವರು, ಮೋಹನ್ ಅವರು ಎಲ್ಲ ಒಂದು ತಿಳಿದಿರ್ತಕ್ಕಂಥ ಒಳ್ಳೊಳ್ಳೆ ಪುರಸಭಾ ಸದಸ್ಯರು, ಮಾಜಿ ಅಧ್ಯಕ್ಷರುಗಳಿದ್ದಾರೆ. ಅವರ ಒಂದು ಸಹಕಾರದೊಂದಿಗೆ ಒಂದು ಉತ್ತಮ ಕೆಲಸ, ಅಭಿವೃದ್ಧಿ, ನಗರವನ್ನು ಸ್ವಚ್ಛವಾಗಿಡಲು, ಅಭಿವೃದ್ಧಿಯನ್ನು ಪಡಿಸಲು ಒಂದು ಕೆಲಸ ಮಾಡೋಕ್ಕೆ ಇಷ್ಟಪಡುತ್ತೇನೆ ಅಂತ ಹೇಳ್ತಾ ನನ್ನ ಈ ಎರಡು ಮಾತುಗಳನ್ನು ಮುಗಿಸ್ತೀನಿ. ಧನ್ಯವಾದಗಳು.
ಮಾತಾಡುತ್ತೆ.